ಸರ್ ಹೇಳಿ, ಇದು ಸಿನಿಮಾ BelliKalungura ಸಿನಿಮಾದಲ್ಲಿ ಬಂದಂತ ಮನೆಯನ್ನ ಇದು?
ಹ್ಞೂ
ಬೆಳಕ
ಹೌದಾ?
ಹಾಂ ಕಾಲೋನಿ ಇಲ್ಲಿ ಮಲಶ್ರೀ ಇವರು ಶ್ರೀಧರ್ ಅವರು ಬಂದಿದ್ದು ಇಲ್ಲಿ ಆ ಬಾವಿ ಕಟ್ಟೆ ತಾವು ಹಿಡ್ಕೊಂಡು ನಿಂತಿದ್ರು.
ಹಾ ಹೇಳಿ. ಹಾ ಹಾ ಎಲ್ಲಿ?
ಹಗ್ಗನ ಅಲ್ಲಿ ನಮ್ಮ ಒಳಗಡೆ ಬಾವಿ BelliKalungura.
ಹಾಂ ಹೌದು ಕೊಡೋಣ. ಸುನಿಲ್ ಅವರೆಲ್ಲ ಇವರೆಲ್ಲ ಬಂದಿರಲ್ಲ?
ಹ್ಞೂ
ಹಾ ಎಲ್ಲಿ ಎಲ್ಲಿ ಏನೇನು ಶೂಟ್ ಆಯ್ತು ಹೇಳಿ?
ಅಲ್ಲಿ ಅದು ಬಾವಿ ಕಟ್ಟೆ ಹತ್ರ ಒಂದು ಹಗ್ಗ ಹಿಡ್ಕೊಂಡು ನಿಂತಿದ್ರು.
ಹಾ ಹಾ
ಆಮೇಲೆ ಶ್ರೀಧರ್ ಅವರು ಇಲ್ಲಿ ಓಡ್ತಾ ಇದ್ರು ಈ ರೋಡ್ಲಿ.
ಹಾ ಹಾ
ಹಾಂ
ಅಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಇಲ್ಲಿ.
ಹ್ಞೂ
ಹಾ ಕುತ್ಕೊಂಡು ಮಾತಾಡೋಂಥದ್ದು ನೀವು ನೋಡಿದ್ದೀರಲ್ಲ ಹಸಿ ಇದೆಲ್ಲ?
ಫಿಲಮ್ ಧಾರಾವಾಹಿ ನೋಡಿದ್ರೆ ಶೂಟ್ ಮಾಡಕ್ ನಾವು ಇರ್ಲಿಲ್ಲ ಬಿಡಿ.
ಹಾ ನಿಮ್ಗೇನೇನು ಗೊತ್ತು, ಏನೇನು ಶೂಟ್ ಮಾಡಿದ್ರೆ ತೋರ್ಸ್ ನೋಡಿರಿ ಹೇಗೆ?
ಇದೆ ಸರ್ ಇಲ್ಲಿಂದ ಈಚೆಗೆ. ಆಮೇಲೆ
ಮೋಸ್ಟ್ಲಿ ಅವರೆಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ದಿದ್ದೆಲ್ಲ ಇದೇ ಜಾಗ.
ಹಾಂ ಇದೆ.
ಹಾ
ಇದೇ ಬಾವಿ.
ಇದೇ ಬಾವಿ.
ಹಾ, ಇದೇ ಬಾವಿಲಿ.
ಇದು ಒಂದು ಸೀನಲ್ಲಿ ಬರುತ್ತೆ.
ಹ್ಮ್
ಹಾ ಇಲ್ಲಿ ಯಾರು ಇದು ನೀರ್ಸತ್ತಾರದು? ಮಹರ್ಷಿ.
ಹಗ್ಗ ಹಿಡ್ಕೊಂಡು ನಿಂತಾರೆ.
ಹಾ
ಹಾಂ,
ಇದು ಯಾವ್ದು ಇದು ಮಠನ ಇದು ಹೇಗೆ ಇದು ಪೂರ್ತಿ?
ಇದು ಮುಡುಕುತೊರೆ ಕಲ್ಮಠ ಅಂದ್ಬಿಟ್ಟು.
ಮುಡುಕ್ತಾರೆ ಕಲ್ಮಠ.
ಮುಡುಕ್ತರೆಗೆ ಒಂದು ಸ್ವಲ್ಪ ದೂರ ಬಿಹೈಂಡ್ ಬರುತ್ತೆ.
ಹಾ
ಇಲ್ಲಿ ಪರ್ವತ ಪರ್ಸೆ ಜಾತ್ರೆ ಎಲ್ಲ ನಡೆದಾಗ ಇಲ್ಲಿ ಬಸ್ಸುಗಳು ಬ ಪರ ಶ್ರೀಶೈಲದಿಂದ ಅಮ್ಮನವ್ರು ಹೋಗಿದ್ದು ಬರ್ಬೇಕಾದ್ರೆ ಇಲ್ಲಿಗೆ ಬಸ್ಸುಗಳು ಎಲ್ಲ ಬರ್ತವೆ.
ಹಾ ಹಾ
ಬಸ್ಸುಗಳು ಅಲ್ಲಿಂದ ಬಂದಾಗ ಬಸ್ಸುಗಳು ಇಲ್ಲಿ ಬಂದ ಒಂದಿನ ಪೂರ್ತಿ ಪೂಜೆ ಮಾಡ್ಕೊಂಡು ಇದು ಮಾಡ್ಕೊಂಡು ಅವ್ರ ಊರಿಗೆ ಹೋಗ್ತಾರೆ.
ಹಾ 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 ಹಾ
ಬ ಮಾಮೂಲಿ ಇಲ್ಲಿ ಜಾತ್ರೆಗಳು, ಇಲ್ಲಿ ತಲಕಾಡಲ್ಲಿ ಬಂಡರ ಸಂಬಂಧ ಜಾತ್ರೆ ಎಲ್ಲ ನಡೀತಿದೆ.
ಹಾ ಹಾ
ಅವಾಗ ಅಲ್ಲಿಂದ ಇಲ್ಲಿ ಪೂಜೆ ಎಲ್ಲ ಉಂಟು.
ಹಾ ಹಾ
ನಮ್ಮದೇ ಮೊದಲನೇ ಪೂಜೆ ಬಂಡರಸಮ್ಮ, ತಲಕಾಡು ಬಂಡರಸಮ್ಮ ದೇವಸ್ಥಾನದಲ್ಲಿ.
ಓ ಇಲ್ಲಿ ಬೇರೆ ಯಾವ ಸಿನಿಮಾಗಳಾಗಿದೆ ಇಲ್ಲಿ?
ಬೇರೆ ಇಲ್ಲಿ ಇದು ಸರ್
ಅದು ಸದ್ಯ
ಹಾ
Boothayyana Maga Ayyu ಅಂತ ಇದು ತೆಲುಗು ತೆಲುಗು ತೆಲುಗಲ್ಲಿ ಬಂದು ಮಾಡಿದ್ರು.
ಹಾ ತೆಲುಗು. Boothayyana Maga Ayyu ಸಿನಿಮಾ ತೆಲುಗು ಬಂದ್ ಮಾಡಿದ್ರ ಇಲ್ಲಿ?
ಹಾಂ ಬಂದು ಇಲ್ಲೇ ಈಜು ಮಾಡೋದು, ನಮ್ಮ ಬಾವಿ ಕಟ್ಟ ಹತ್ರ ಈಜು ಮಾಡ್ಕೊ ಹೋಗೋದು, ಊಟ ಮಾಡೋದು ಎಲ್ಲನೂ ಮಾಡಿದ್ರು.
ಹಾ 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 ಓಕೆ ನಡೀರಿ.
ಇದು ಗಂಗಾ ಚೋಳರ ಕಾಲದ್ದು. ಮೇಲೆಲ್ಲ ಕಲ್ಲು ಸುತ್ತ.
ಹಾ ಫುಲ್ ಕಲ್ಲು,
ಹಾಂ, ಮೂವತ್ತಾರು ಅಂಕಣ
ಮೂವತ್ತಾರು ಅಂಕಣ
ಎಲ್ಲ ಬರೀ ಕಲ್ಲೇ.
ಚೋಳರ ಕಾಲದ.
ಹಾಂ, ಸುತ್ತ ಹೊರಗಡೆ ಎಲ್ಲ ಪೂರ್ತಿ ಕಲ್ಲು, ಮಧ್ಯೆ ಇವ್ರು ಪಾರ್ಟಿಷನ್ ಇಟ್ಕಲ್ ಮಾಡ್ಕೊಂಡಿರೋದು.
ಹಾ ಹಾ ಹಾ
ಒಪ್ಪತ್ತೊಂದು ಸ್ವಾಮಿಗಳು ಅಂದ್ಬಿಟ್ಟು ಬರೀ ಒಂದೊತ್ತು ಊಟ ಮಾಡ್ಕೊಂಡು ಇದು ಮಾಡ್ಕೊಂಡು ಮಾಡ್ತಾ ಇರೋದು.
ಹಾ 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 ಒಪ್ಪತ್ತಿನ ಸ್ವಾಮಿಗಳು ಒಂದ್ ಟೈಮ್ ಊಟ ಮಾಡ್ತಾ ಇದ್ರು.
ಒನ್ ಟೈಮ್ ಮಾತ್ರ ಮಾಡ್ತಿದ್ದಿದ್ದವರು, ದಿನದಲ್ಲಿ ಒನ್ ಟೈಮು.
ಹಾ ಹಾ ಹಾ
ಪೂಜೆ ಗೀಜೆ ಎಲ್ಲ ಇದು ಮಾಡ್ಕೊಂಡು.
ಹಾಂ ಹಾಂ ಒಪ್ಪತ್ತರ ಸಮ. ಓ ಈ ಆ್ಯಕ್ಚುಲಿ ಇದು ಮಠ ಒಳಗಡೆ
ಹಾಂ ಇದು ಹ್ಞೂ ಇದು ಅವರು ಪೂಜೆ ಮಾಡ್ತಿದ್ದಂತ ಇದು.
ಕಲ್ಲು ಮಠ ಅಂದರೆ ಇದು ಪೂರ್ತಿ ಇದು ಮೇ
ಹಾಂ, ಬಾವಿಲಿ ನೀರು ಸೈಕೊಂಡು ಇಲ್ಲೆಲ್ಲ ಇದು ಪೂಜೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದು ಪೂಜೆ ಮಾಡ್ಕೊಂಡು ಬರೀ ಒಂದೊತ್ತು ತಜ್ಜ ತಪಸ್ಸು ಎಲ್ಲ ಮಾಡ್ತಿದ್ದಿದ್ದೆಲ್ಲ ಇಲ್ಲೇ.
ಹಾಂ
ಅಲ್ಲಿ ಒಂದೇ ಇದು ಒಂದೇ ಮರ ಇಷ್ಟು ಅಗಲದ್ದು ಒಂದೇ ಅಲ್ಗಲ್ಲಿ ಅದ್ರ ಮೇಲೆ ಕೂತ್ಕೊಂಡು ಅದು ಇದಾಗಿದೆ, ಅದನ್ನು ರೆಡಿ ಮಾಡಿಸ್ಬೇಕು.
ಹಾಂ ಹಾಂ ಹ್ಞೂ
ಆಮೇಲೆ ಈ ಥರ ಪ್ರಭಾವಳಿ ಇರೋ ವೀರಭದ್ರೇಶ್ವರ ಸ್ವಾಮಿ ನಮ್ಮ ಇಲ್ಲಿ ಒಂದೇ ತಾವು ಸುತ್ತೂರು ಬುದ್ಧಿಯವರು ಆಗ ರಾಜೇಂದ್ರ ಬುದ್ಧಿಯವರು ಎಲ್ಲ ತಾವು ಇದು ಮಾಡಿದಾಗ ನಮ್ಮ ಈ ಮಠದಲ್ಲಿ ಒಂದೇ ಆ ಥರ ಪ್ರಭಾವಳಿ ಇರೋ ವೀರಭದ್ರ ಸ್ವಾಮಿ ದೇವರು.
ಹ್ಞೂ ಓ, ಈ ಬೇರೆ ಎಲ್ಲೂ ಇಲ್ಲ ಇದರ ವೀರಭದ್ರ ಸ್ವಾಮಿ.
ಹ್ಞೂ ಹ್ಞೂ
ಹ್ಞೂ ಇವೆಲ್ಲ ಹಳೇ ಕಾಲದಲ್ವ, ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ ನೋಡೋಕ್ಕೆ.
ಹ್ಞೂ
ಹಾಂ
ಇಲ್ಲಿ ಪೂಜೆ ಮಾಡ್ಕೊಂಡು ಅವ್ರು ಮಾಡ್ತಿದ್ದು ದಿನಕ್ಕೆ ಒಂದೇ ಇದೆ.
ಹಾಂ ಕಲ್ಮಠ
ಹ್ಞೂ
ಯಾವಾಗಲೂ ಇಲ್ಲಿ ತಣ್ಣಗಿರ್ತದೆ ಹೇಗೆ ಇದು?
ಹಾಂ, ಮಾಮೂಲಿ ಇದೇ ವಾತಾವರಣ.
ಇದೇ ವಾತಾವರಣ.
ಇದೆಲ್ಲ ಪಾರ್ಟಿಷನ್ ಮಾಡ್ಕೊಂಡಿದ್ದಾರೆ, ಅಲ್ಲೇ ಇದೆ ಸುತ್ತ ಇದು.
ಹಾಂ,
ಆ ಒಂದು ಎರಡು ಮೂರು ನಾಲ್ಕು ಐದು ಐದು ಅಂಕಣ.
ಐದು ಅಂಕಣ.
ಹ್ಞೂ ಇದು ಒಂದೊಂದು ಇದು ಒಂದೊಂದು ಅಂಕಣ ಬರುತ್ತೆ, ಹತ್ತು ಇದು ಇದು ಬರುತ್ತೆ, ಆ ಥರ ಮೂವತ್ತೊಂದು ಅಂಕಣ.
ಹಾಂ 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 ಮೂವತ್ತೊಂದು ಅಂಕಣ ಬರುತ್ತೆ. ಇದೆಲ್ಲ ಬುದ್ಧಿಯವರು ಇರೋಕ್ಕೆ ಇದು ಮಾಡ್ಕೊಂಡಿದ್ದ.
ಹಾಂ, ಅವಾಗ ಅದೇನು ಮಾಡ್ಕೊಂಡಿರೋದು,
ಹಾಂ, ಇದೊಂದು ಪಾರ್ಟಿಷನ್ ಮನೆ, ರೂಮು.
ಪಾರ್ಟಿಷನ್ ಮಾಡ್ಕೊಂಡಿರೋದು.
ಹಾಂ ಹಾಂ ಹ್ಞೂ ಹಳೇ ಮಠ, ಕಲ್ಲು ಮಠ. ಹಾಂ, ಸುಮಾರು ಎಷ್ಟು ರೂಮ್ಗಳಿದೆ ಇಲ್ಲೆಲ್ಲ?
ಈಗ ಅವರೆಲ್ಲ ಸುಮ್ಮನೆ ಇದಕ್ಕೆ ದವಸ ಧಾನ್ಯಗಳು ಇಟ್ಕೊಂಡು ಇದು ಮಾಡ್ಕೊಳಕ್ಕೆ, ಆಮೇಲೆ ಸ್ವಾಮೀಜಿಗಳು ಬೇರೆ ಊರಿಂದ ಬರ್ತಾಯಿದ್ರೆ ಅವ್ರು ತಂದ್ಕೊಳಕ್ಕೆ ಮಾಡೋಕ್ಕೆ ಅಂತ.
ಹಾಂ ಹಾಂ ಹಾಂ
ಈಗ ಸ್ವಲ್ಪ ಇದಾಗಿದೆ, ಇದು ಮಾಡಿಸ್ಬೇಕು ರಿಪೇರಿ ಮಾಡಿ.
ಹಾಂ ಇಲ್ಲೆಲ್ಲ ಶೂಟಿಂಗ್ ಎಲ್ಲ ಮಾಡಿದ್ದಾರೆ ಇದು ಜಾಗದಲ್ಲಿ.
ಹಾಂ,
ಹಾಂ
ಈಗ ಸ್ವಲ್ಪ ಮಧ್ಯ ನಮ್ಮ ಒಂದು ಒಂದು ಒಂದಿಷ್ಟು ಕಾಲದಲ್ಲಿ ಇದಾಗೋಗಿದೆ, ಶಿಥಿಲ ಆಗೋಗಿದೆ. ಅದು ರೆಡಿ ಮಾಡಿಸ್ಬೇಕು ಇವಾಗ, ನಾವು ರೆಡಿ ಮಾಡಿಸ್ಬೇಕು, ರೆಡಿ ಮಾಡಿ.
ಹಾಂ ರೆಡಿ ಮಾಡಿಸ್ಬೇಕು. ಮುಂದಿನ ಬುದ್ಧಿಗಳು ನೀವೇ.
ಹಾಂ
ಹಾಂ ಹಾಂ BelliKalungura ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಕೆಲವೊಂದು ಸೀನುಗೆಲ್ಲ ಇಲ್ಲಿ.
ಹಾಂ ಹಾಂ ನೋ ಈ ಬಾವಿಯಲ್ಲೇ ಕಂಡು ಹಿಡಿದು ಬಿಡ್ಬೋದು ನೀವು.
ಹಾಂ,
ಬಾವಿ ಇದೊಂದು ಬಾವಿ ನೋಡ್ಕೊಂಡ್ರೆ ಸಾಕು.
ಆ ಸುತ್ತಮುತ್ತ ಈ ಏರಿಯಾ ಸುತ್ತಮುತ್ತ ಎಲ್ಲ ಶೂಟಿಂಗ್ ಆಗಿರ್ಬೋದಲ್ವಾ ಅಕ್ಕ?
ಹಾಂ
ಆಗಿದೆಯಾ? ಇವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ನಿಮ್ಮ ತಂದೆಯವ್ರನ್ನ.
ಹ್ಞೂ
ಬಂದು ಅಲ್ಲಿ ಎತ್ಕೊಂಡು ಕಟ್ಟಾಕ್ಬಿಟ್ಟು ಇಲ್ಲಿಗೆಲ್ಲ ತಿರ್ಗಾಡ್ಕೊಂಬಂದು ಇಬ್ಬರು ಕರ್ಕೊಂಬಂದು ಕುಡ್ಕೊಂಡು ಟೀ ಕುಡ್ಕೊಂಡು ಯಾವ್ದೋ ಬೇಸಿಗೆಯಲ್ಲಿ ಈಗ ಹೋಯ್ತಿದ್ರು.
ಹ್ಮ್ BelliKalungura ಸಿನಿಮಾ ಶೂಟಿಂಗ್ ಅಂತ ನೋಡಿ ಇಲ್ಲಿ.
ಹೌದಾ?
ಹಾ, ಗನ್ನೆಲ್ಲ ಇಟ್ಟಿದ್ದೀರಾ?
ಹೌದು,
ಹ್ಞೂ ಏ
ಕಪೆಗಳು
ಕಬ್ಬಿಗ ಕಬ್ಬಿಗ
ಕಪಿಗೆ ಇದು ಬೇರೆ ಇದು
ಸುಮ್ಮನೆ
ಹಾ
ಎದುರ್ಸದ ಎದುರ್ಸದ
ಬೆದರ್ಸಕ್ಕೆ ಸೌಂಡ್ ಬರುತ್ತೆ, ಹೋಗ್ಲಿ ಅಂತ ಸುಮ್ಮನೆ ಬೆದರ್ಸಕ್ಕೆ.
ಹೌದಾ? ಅಷ್ಟೇ ಸೌಂಡ್ ಬರುತ್ತೆ. ಸೂಪರ್.
ಅಷ್ಟೇ.
ಹಾ, ಇನ್ನು ಯಾವ ಸಿನಿಮಾ ಆಗಿದೆ ಇಲ್ಲಿ?
ಇನ್ಯಾವ ಇಲ್ಲ ಸರ್, ಅವೆರಡೇ.
ಹಾ ಹಾ
Boothayyana Maga Ayyu, ಅದು ಲೋಕೇಶ್ ಅವರು ಬಂದಿರು. ಅಲ್ಲೊಂದು ಮಾವಿನ ಮರ ಇತ್ತು, ಅದ್ರಲ್ಲಿ ಕೂತ್ಕೊ ಊಟ ಗೀಟ ಮಾಡ್ಕೊಂಡು ಎಲ್ಲ.
ಹಾ ಹಾ
ಇಲ್ಲಿ ನಡೆ ನಮ್ಮ ಪಂಪ್ ಸೆಟ್ಟಿನ ಯಾರಕ್ಕೆ ಈಜಕ್ಕೆ ಹೋಯ್ತಿದ್ರು, ಒಂದು ಸ್ವಲ್ಪ ದೂರ ಮಾಡ್ಕೊಂಡ್ರು ಅಷ್ಟೇ.
ಹಾ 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 ಇದೆಲ್ಲ ಗದ್ದೆ ಎಲ್ಲ ಹಂಗೆ ಇದೆ.
ಹಾಂ
Boothayyana Maga Ayyu ಎಲ್ಲ ಗದ್ದೆ ಆಗಿದ್ದೆ ಎಲ್ಲ ಇತ್ತಲ್ಲ.
ಹ್ಞೂ ಆಗ ಇನ್ನೂ ಒಂದು ಆಗ ಇದಿರಲಿಲ್ಲ ಸರ್, ಎಲ್ಲ ಕೂದಾಗೋಗಿತ್ತು, ಈ ಥರ ಹಸಿರು ಇರಲಿಲ್ಲ.
ಹಾ ಹಾ
ಮಮ್ಮಿ ಇನ್ನೆರಡು ಜ್ಯೂಸ್ ಇಸ್ಕೊಬರ.
ಹಾಂ ಆಗ
ಹಾ
ಆಮೇಲೆ ಇಲ್ಲಿ ಬಬ್ರು ವಾಹನಕ್ಕೆ ಬಂದಿದ್ದಾಗ ರಾಜ್ಕುಮಾರ್ ಕಟ್ಟತಾಳ ಬಂದಿದ್ರು.
ಯಾರು?
ಬ ರಾಜ್ಕುಮಾರ್ ಕಟ್ಟತಾಳ ಬಂದಿದ್ರು, ಕಾಲ್ಗೆ ಅವು ಸುತ್ತಕತ್ತ ನೋಡಿ, ಅದನ್ನ ಶೂಟಿಂಗ್ ತೆಗಿಯಕ್ಕೆ.
ರಾಜ್ಕುಮಾರು ಹಾ
ಹಾಗೆ ಇಲ್ಲಿ ಬಂದು ಇಲ್ಲಿ ನಿಲ್ಸ್ಬಿಟ್ಟು ಎಳ್ನೀರು ಕುಡ್ಕೋದ್ರು, ಅವರು ಬರಬೇಕು ಅಂತ. ಅವ್ರ ಪಕ್ಕದಲ್ಲಿದ್ದವರು ಬ್ಯಾಡಿ ಬನ್ನಿ ಟೈಮ್ ಆಗೋಯ್ತು ಅಂತ ಕರ್ಕೊ ಹೋದ್ರು ರಾಜ್ಕುಮಾರ್ ಅವರು.
ರಾಜ್ಕುಮಾರ್ನ. ಹಾ, ಈ ಏನ್ ಸೀನ್ ಇತ್ತು ಅದರಲ್ಲಿ?
ಏ ಅದರಲ್ಲಿ ಮೇಕೆ ಉಲೂಚಿ ಕರ್ಕ ಹೋಗಲ್ವ ಸರ್ ಮೇಲ್ಗಡೆ, ಕಾ ಬೊಬ್ರವಾಹನದ್ದು
ಈ ಹಾ, ಓ ಬಬ್ರವಾಹನ ಸಿನಿಮಾದು. ಓ ಬಬ್ರವಾಹನ ಸಿನಿಮಾ ಶೂಟಿಂಗು.
ನಿನ್ನ ಮಗನಿಂದಲೇ ನೀನು ನಾಶವಾಗಲಿ ಅಂತ
ಅದು ಕಟದಳ್ಳಿ ನಡೆತ್ತು.
ಹಾ
ಒಂದು ಶಾಪ ಕೊಡುತ್ತೆ
ಅದೇ
ಹಾ
ಕೆಳಗಡೆ.
ಕಟದ ಕಟದಳ್ಳಿ ನಡೆದ್ದು ಅದು.
ಹಾ
ಆಗ ಅದು ಮುಗಿಸ್ಕೊಂಡ್ ಬತ್ತಿದ್ದಾಗ ಇಲ್ಲಿ ನಿಲ್ಸ್ಬಿಟ್ಟು ಎಳ್ನೀರ್ನ ಹೋಯ್ತಿದ್ನಲ್ಲ, ಎಳ್ನೀರು ಕುಡ್ಕೊಂಡು ಹೋಗಿದ್ದು ಹೋಗುವಂತ ಅವರು ಅಲ್ಲಿ ಪಕ್ಕದಲ್ಲಿದ್ದವ್ರು.
ಹಾ ಹಾ ಹಾ
ನಾವು ಈಗ ನಾವೊಬ್ರು ಅವ್ರೊಬ್ರು ಬರ್ಬೇಕು ಅಂದ್ರೆ ನಾವೆಲ್ಲ ನಡ್ರಿ ಹೋಗೋ ಅಂದ್ರೆ ಅವ್ರೇನ್ ಮಾಡ್ದಾರು,
ಸರಿ ಅಂತ ಹೊರಗಡೆ ಬರ್ಬೇಕಾಗಿತ್ತು, ಹೊರಗಡೆ ಬಂದಿಲ್ಲ.
ಅವ್ರು ಒಳಗಡೆ ಬರ್ಲಿಲ್ಲ.
ಇಲ್ಲಿ ಬಂದು ಎಳ್ನೀರು ಕುಡ್ಕೊಂಡು ಹೋಗಿದ್ದಾರೆ.
ಎಲ್ಲ ಎಳ್ನೀರು ಕುಡ್ಕ ಅಲ್ಲಿ ರೋಡ್ಲಿ ಕುಡ್ಕೊಂಡು ಹಂಗೆ ಹೋಗ ಬೆಂಗಳೂರು.
ಹಾ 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 ಅದೆಲ್ಲಿ ಜಾಗ ಅದು? ಇದಾಗಿದೆಯಲ್ಲ ಹಾವು ಸುತ್ಕೊಂಡಿದ್ದ ಜಾಗ, ಅದೆಲ್ಲಿ ಬರುತ್ತೆ?
ಅದೇ ಕಟ್ಟದಾಳು ಸರ್, ಇಲ್ಲಿ
ಎಲ್ಲಿ ಬರುತ್ತೆ?
ಇಲ್ಲಿ ಈ ಮಾಧವನಾಲೆ ಮಾಧವ ಮಂತ್ರಿ ಅಣೆಕಟ್ಟೆ
ಬ್ರಿಡ್ಜು ಮಾಧವ ಮಂತ್ರಿ ಅಣೆಕಟ್ಟೆ.
ಅಲ್ಲಿ ಬರ್ತಾ ಬರುತ್ತಲ್ಲ ಬ್ರಿಡ್ಜ್ ಅದು.
ಹಾ ಹಾ ಹಾ
ಹ್ಮ್ ಕೆಳಗಡೆ
ಬ್ರಿಡ್ಜಿಂದ ಈ ನೀರಿನ ಹಿನ್ನೀರ್ ಇದೆಯಲ್ಲ, ಹಿನ್ನೀರ್ಗೆ ಅದೇನೆ ಗೋಡೆ ಇರೋದು, ಕಟ್ಟೆ ಇರೋದು.
ಹಾ ಒಂದ್ಸಲ ಅಲ್ಲೇ ಹೋಗ್ಬೇಕು, ಹೆಂಗಿದೆ ನೋಡಕ್ಕೆ.
ಅದು.
ಸ್ಥಾನ ಇದೆ, ಅಲ್ಲಿ ಇಳಿದು ಕೆಳಗಡೆ ಹೋದ್ರೆ ಅಲ್ಲಿ ನೀರು ಅದು ಎಲ್ಲ ಅದ.
ಹಾ ಹಾ ಹಾ
ಅಲ್ಲಿ ಮುಳಿಕೊಳ್ಳೋದು, ಅದು ಕಾಲ್ಗೆ ಹಾವು ಬಿಟ್ಬಿಡ್ತಾನೆ ಅವನು, ಆ ಅಡ್ಗ ಅದು ಕಾಲು ನಿಲ್ಕತ್ತೆ.
ಹಾ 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 ನೋಡೋಣ ಅದು ಜಾಗ.
ಹಾಂ ಎಲ್ಲ ಇದು ಚೋಳರ ಕಾಲದ. ನಮ್ದ ಒಂದು ತಾಮ್ರದ ತಗಡಿತ್ತು, ಅದು ಇಷ್ಟುದ್ದಕ್ಕೆ ಇಷ್ಟಾಗಲಾಯ್ತು. ಅದು ರಾಜರಾಜ ಚೋಳ ಅಂತ ಅವ್ನು ಕೊಟ್ಟಿರೋದು ಅಂತ ಇತ್ತು. ಅದು ಯಾರು ತಗೊಂಡು ಹೋದ್ರೋ ಅದೇನು ಕತೆ ಮರ್ತೋಯ್ತು.
ಹ್ಮ್ ಹ್ಮ್
ಅದು ಇದು ಹಿಂದಕ್ಕೆ ಭಾರಿ ಪುರಾತನವಾದಂಥ ಮಠ ಇದು ಅಷ್ಟೇ.
ಸೊ ಸುಮಾರು ನಿಮ್ಗೆ ತಿಳಿದಂಗೆ ಎಷ್ಟು ಪುರಾತನ ಇದು?
ಅಷ್ಟು ಈಗ ರಾಜರಾಜೇಶ್ವರ ಚೋಳನ ನಾವು ಇಷ್ಟರಲ್ಲಿ ಓದೋದು ಯಾವ ಇಸ್ವಿಲಿ ನೋಡಿ ಸರ್, ಒಂದು ಮುನ್ನೂರು ನಾನ್ನೂರು ವರ್ಷದ ಮೇಲೆ ಆಗದ.
ಹ್ಮ್ ಹಾಂ ಹಾಂ ಅಷ್ಟು ಪುರಾತನ ಮಠ.
ಅದು ಈಗಿನವ್ರು ಈ ಕಲ್ಲು ಕಟ್ಸಕ್ಕಾದ್ದ ಸರ್.
ಹ್ಞೂ ಹೌದು. ಎ- ಎಲ್ಲಿ ಅದು ನೋಡಿದ್ರೆ ಹೆಂಗೆ
ಕೆಳಗಡೆ ಇದರಿಂದನೇ ಬರೀ ಕಲ್ಲೇ ಜೋಡಿಸಿರೋದು.
ಕಲ್ಲು.
ಕಲ್ಲೇ ಜೋಡಿಸಿರೋದು.
ಆಮೇಲೆ ಹೊರಗಡೆನೂ ಎಲ್ಲ, ಹೊರಗಡೆನೂ ಎಲ್ಲ ಕಲ್ಲೇ,
ಕಲ್ಲು ಇದನ್ನ ಅಲ್ಗೆ ಜೋಡಿಸ್ತಾರಲ್ಲ, ಹಂಗೆ ಜೋಡಿಸಿರೋದು.
ಹ್ಞೂ
ಹೊರಗಡೆನೂ ಎಲ್ಲ ಕಲ್ಲೇ.
ಕಲ್ಲು ಅಲ್ಲಿಗೆ ಜೋಡಿಸ್ದಂಗೆ ಕಲ್ಲು ಜೋಡಿಸಿದ್ದಾರೆ.
ಹಾಂ.
ಹಾಂ, ಇದು ಕಲ್ಲು ಮಠ ನೋಡಿ, ಎಲ್ಲ ಕಲ್ಲಿಂದ ನಿರ್ಮಾಣ ಆಗಿದೆ. BelliKalungura ಸಿನಿಮಾವನ್ನ ತೆಗೆದಂತಹ ಜಾಗ. ಒಂದಷ್ಟು ಸೀನ್ಗಳು ಇಲ್ಲೇ ಶೂಟ್ ಆಗಿದೆ ಅಂತೆ.
ಸಿನಿಮಾದಲ್ಲಿ ನೋಡಿದಾಗ ಒಂದಷ್ಟು ಕುರುಹುಗಳಷ್ಟೇ ನಿಮಗೆ ಕಾಣಿಸುತ್ತೆ. ಯಾಕೆಂದರೆ ಇದನ್ನು ಸ್ವಲ್ಪ ಮಣ್ಣಿನಲ್ಲಿ ಒಂದಷ್ಟು ಗೋಡೆಗಳನ್ನೆಲ್ಲ ಕಟ್ಕೊಂಡಿರೋದ್ರಿಂದ ನಿಮಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ ಯಾವ ಸೀನ್ಗಳಲ್ಲಿ ಅಂತ. ಕೆಲವೊಂದು ಸೀನ್ಗಳಲ್ಲಿ ಗೊತ್ತಾಗುತ್ತೆ ಈ ಜಾಗದಲ್ಲಿ ಶೂಟಿಂಗ್ ಆಗಿದೆ ಅನ್ನೋದು.
ಮೇಲಿಂದ ಈ ಒಳಗಿಳೆಲ್ಲ ಸೀನಿಯರ್ ನಿಮ್ಗ.
ಹೌದಾ?
ಹ್ಮ್, ಅಲ್ಲಿ ಹೋಗಾಗ ಹಂಗೆ ಫೋಟೋ ತಗೊಳಂ ಬನ್ನಿ.
ಮೇಲೆ ಎತ್ಬೇಕಾ? ಇಲ್ಲಲ್ಲ.
ಬೈಕ್ ಹೋಗುತ್ತೆ ಫುಲ್ ಮೇಲ.
ಹಾಂ
ಟ್ಯಾಂಕ್ ಕಾಣ್ತದ ನೋಡಿ, ದ್ವಾರ ಅದೇನೆ. ಆ ದ್ವಾರದಿಂದ ಹಿಂಗ್ ಸೂಪರ್ ಕಾಣುತ್ತೆ.
ಹಾಂ.